ಹಾಯ್ ಗೆಳೆಯರೇ, ನೀವೇನಾದ್ರೂ ಈ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. 10th ನನ್ನ ಗಣಿತ ಪೇಪರ್ ಹೋಯ್ತಲ್ಲೋಪ, ಇವಾಗ ಮನೆಗೆ ಹೋಗ ಅಪ್ಪಗೆ ಏನು ಹೇಳೋದು?
ಇಲ್ಲೇನ್ ಮಾಡ್ಲಿತ್ತಿದ್ಯೋ ಗುಂಡ? 10th result ಬಂದದ, ಮನೆಗೆ ಹೋಗಿ ಹೇಳ್ಬೇಕು ಇಲ್ಲೋ ನೀ?
10th result ಗೊತ್ತಾಗಿದ್ದಕ್ಕೆ ಅವ್ವ ನಾ ಮನೆಗೆ ಹೋಗಲಾಗಿನಿ ಈಗ.
ಅಂದ್ರ ನಿನ್ 10th ಒಳಗೆ ಫೇಲ್ ಆಗಿ ಅಂದ್ರ?
ಹೂರ ಬಾ, ಫೇಲ್ ಆಗಿನ್ನ. ನಿನಗೆ ಗೊತ್ತೇ ಅದಲ್ಲ ನಾ ಗಣಿತ ವಿಷಯದೊಳಗ ಎಷ್ಟು ವೀಕ್ ಇದ್ದಂತ ಹೇಳಿ.
ಹೆಂಗಾರ ಮಾಡಿ ಒಂದು 35 ಮಾರ್ಕ್ಸ್ ತೆಗಿಬೇಕು ಇಲ್ಲೋಪ. ಈಗ ಮತ್ತೆ ಮನ್ಯಾಗ ಏನು ಹೇಳ್ತೀಯೋ?
ಏನ್ ಹೇಳ್ಬೇಕು ಏನೋ ಗೊತ್ತಾಗಲ್ಲಾಗ್ಯದ. ನಮ್ಮ ಪಪ್ಪಾರೇ ಮೊದ್ಲೇ ಹೇಳ್ಯಾರ, ನೀ ಏನಾರ 10th ನಾಗ ಫೇಲ್ ಆದಿ ಅಂತಂದ್ರ ನಿನ್ನ ಗ್ಯಾರೇಜ್ ಒಳಗೆ ಕೆಲ್ಸಕ್ಕೆ ಇಡ್ತೀನಿ ಅಂತೇಳಿ. ಅದಕ್ಕೆ ಮನೆಗೆ ಹೋಗ್ಲಿಕ್ಕೆ ಅಂಜಿಕ್ ಹೊಂಟದ ಪಿಂಕಿ ನನಗ.
ಮತ್ತು ನೀ 10th pass ಆಗಿ ಕಾಮರ್ಸ್ ಮಾಡಿ ಅದೇನೇನೋ ಆಗ್ಬೇಕಂತ ಕನಸು ಇಟ್ಕೊಂಡಿದ್ದಲ್ಲೋ, ಮತ್ತು ಅದು ಹ್ಯಾಂಗೀಗ?
ಏನ್ ಕನಸು ಕಾಣ್ಲಿ ಪಿಂಕಿ, ಎಲ್ಲ ನುಚ್ಚು ನೂರಾಗೋಯ್ತು ಕನಸು.
ಮತ್ತು ನೀ ಚಂದ ಓದ್ಬೇಕಿಲ್ಲ? ಈಗ ಅಲ್ಲಿ ನೋಡೀಗ ಸೀನಾನು ಬಂದು ನೋಡು.
ಎಷ್ಟು ಬಂತಲ್ಲೇ ನಿಮ್ಮಿಬ್ಬರದು ರಿಸಲ್ಟ್?
ನಂದರೆ 85 ಬಂದದಪ್ಪ ಸೀನಾ. ಇವಂದೇ ನೋಡಿಗ ಗಣಿತ ಪೇಪರ್ ಹೋಗದಂತ.
ಹೌದೇನ್ಲೇ, ನಿಂದು ಗಣಿತ ಪೇಪರ್ ಹೋಗ್ಯದ? ಯಪ್ಪ, ಹಂಗ ಹಿಂಗ ಮಾಡಿ ನಾರು 10th result ತಗದ್ನಪ್ಪ. ಇಲ್ಲಂದ್ರ ರಮಾಪ್ಪ ನನ್ನ ಚರ್ಮನೇ ಸುಟಿಸಿದ್ದ. ಆತ್ ಬಿಡ್ರಪ್ಪ, ಎಲ್ಲದು ಚಲೋ ಬಂದೈತಿ ರಿಸಲ್ಟ್, ಮುಂದಕ್ಕೆ ಹೋದ್ರಿ. ನಂದೇ ನೋಡು ರಿಸಲ್ಟ್ ಬರ್ಲಾರ್ದವ, ಗ್ಯಾರೇಜ್ ಕೆಲ್ಸಕ್ಕೆ ಹೋಗ್ಬೇಕು ನಾ ಈಗ.